ಅಮೆರಿಕಾದಂಥ ರಾಷ್ಟ್ರಗಳು ಕೂಡ ಜೈ ಎಂದು ಬಿಡ್ತು, ನಾವು ಇದಕ್ಕೆ ಕೈ ಜೋಡಿಸ್ತೀವಿ ಅನ್ನುವಂಥ ಮಾತನ್ನು ಹೇಳ್ತೀವಿ.
ಎಸ್, ಯುದ್ಧದ ಕಾರ್ಮೋಡದ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜುಗಳನ್ನ ಬಂದ್ ಮಾಡಲಾಗಿದೆ. ಭಾರತದಲ್ಲಿ ಜಮ್ಮುವಿನ ಎಲ್ಲಾ ಶಾಲಾ ಕಾಲೇಜುಗಳನ್ನ ಬಂದ್ ಮಾಡಲಾಗಿದೆ. ಜಮ್ಮು, ಕತುವಾ, ಸಂಭಾ, ರಜೌರಿ, ಪೂಂಚ್ನಲ್ಲಿ ಆ ಗಡಿ ಪ್ರದೇಶಗಳಲ್ಲೆಲ್ಲ ಎಲ್ಲ ಸಾರ್ವಜನಿಕ ಚಟುವಟಿಕೆಗಳು, ಶಾಲಾ ಕಾಲೇಜುಗಳು ಇದನ್ನೆಲ್ಲ ಬಂದ್ ಮಾಡಲಾಗಿದೆ. LOC ನಲ್ಲಿ ಗುಂಡಿನ ಚಕಮಕಿ ನಿರಂತರವಾಗಿ ನಡೀತಾನೆ ಇದೆ. ಪಾಕಿಸ್ತಾನ ಏನು ಸುಮ್ಮನೆ ಕೂತಿಲ್ಲ. 12 ದಿನಗಳಿಂದ ನಿರಂತರವಾಗಿ ಸೀಸ್ ಫೈರ್ ವೈಲೇಷನ್ ಆಗೇ ಹೋಗಿದೆ. ಹೇಗೂ ನಿರಂತರವಾಗಿ ಇವತ್ತಂತೂ ನಿರಂತರವಾಗಿ ಗುಂಡಿನ ಚಕಮಕಿ ಮತ್ತು ನಮ್ಮ ಸಶಸ್ತ್ರ ಪಡೆಗಳು ಅದನ್ನ ಬಹಳ ಬಹಳ ಸಮರ್ಥವಾಗಿ ಎದುರಿಸ್ತಾ ಇದ್ದಾವೆ. LOCಗೆ ಹೊಂದಿಕೊಂಡಿರ್ತಕ್ಕಂಥ ಪ್ರದೇಶದಲ್ಲಿ ಸಿಕ್ಕಾಪಟ್ಟೆ ಗುಂಡಿನ ಚಕಮಕಿ ಆಗ್ತಾ ಇದೆ. ಅದನ್ನ ನಮ್ಮ ಸೈನ್ಯ, ಭೂಸೇನೆ ಬಹಳ ಬಹಳ ದಕ್ಷವಾಗಿ ಅದನ್ನ ಎದುರಿಸ್ತಾ ಇದ್ದಾರೆ. ಇಲ್ಲಿಂದ ಕೂಡ ಏನು ಕಡಿಮೆ ಡಿಫೆನ್ಸ್ ಇಲ್ಲ. ನಾವಾಗಿ ಪಾಕಿಸ್ತಾನ ಸೇನೆಯನ್ನ ಇನ್ನೂ ಕೂಡ ಟಾರ್ಗೆಟ್ ಮಾಡಿಲ್ಲ. ಭಾರತ ಸ್ಪಷ್ಟಪಡಿಸಿದೆ ಜಗತ್ತಿಗೆ, ನಾವು ಯಾವುದೇ ತರದ ಸೇನಾ ನೆಲೆಗಳ ಮೇಲೆ ಅಟ್ಯಾಕ್ ಮಾಡಿಲ್ಲ, ಸಾರ್ವಜನಿಕರ ಮೇಲೆ ಅಟ್ಯಾಕ್ ಮಾಡಿಲ್ಲ. ಆದರೆ ಉಗ್ರರನ್ನ ಬಿಟ್ಟಿಲ್ಲ. ಕನಿಷ್ಠ 70 ಮಂದಿ ಉಗ್ರರನ್ನ ರಾತ್ರೋರಾತ್ರಿ ಹೊಡೆದು ಹಾಕಿದ್ದೀವಿ. ಇಲ್ಲಿ ಭಾರತದಲ್ಲಿ ಇನ್ನೇನ್ ನಾವು ಪ್ರಿಪರೇಷನ್ ಮಾಡ್ಕೊಳ್ತಾ ಇದ್ದೀವಿ, ಮಾಕ್ ಡ್ರಿಲ್ ಮಾಡ್ತೀವಿ ಅಂತ ಇದ್ದಾಗ್ಲೇನೆ ಒಂದು ದಿನ ಮುಂಚಿತವಾಗಿ ಮಧ್ಯರಾತ್ರಿಯಲ್ಲಿ ಭಾರತ 50 ಮಂದಿ ಉಗ್ರರನ್ನ ಉಡೀಸ್ ಮಾಡಿರ್ತಕ್ಕಂಥದ್ದು. ಹುಡುಕಿ ಹುಡುಕಿ ಅವರ ನೆಲೆಗಳ ಮೇಲೆ ಪಾಕಿಸ್ತಾನದ ಬೇರೆ ಬೇರೆ ಭಾಗಗಳಲ್ಲಿ ಮತ್ತು POK, especially Pak occupied Kashmir, ಇಲ್ಲಿನ 5 ಸ್ಥಳಗಳಲ್ಲಿ ಏನು ಉಗ್ರರ ಅಡಗುದಾಣಗಳಿದ್ವು ಅವುಗಳನ್ನ ಧ್ವಂಸಪಡಿಸಿರ್ತಕ್ಕಂಥದ್ದು.
ಮತ್ತೊಂದು ಕಡೆ ಬಲೂಚಿಸ್ತಾನ್ ಮತ್ತು ಇನ್ನೊಂದು ರಾಜ್ಯ ಪಶ್ತೂನಿಗಳು, ಅವರು ಕೂಡ ಒಂದು ರೀತಿಯಲ್ಲಿ ನೋಡಿ ದೃಶ್ಯಾವಳಿಗಳು ತೋರಿಸ್ತೀನಿ ನಾನು ನಿಮಗೆ ಸ್ವಲ್ಪ. ಇದು ಮಿಸೈಲ್ ಅಟ್ಯಾಕ್. ಆಮೇಲೆ ಸೇನಾ ನೆಲೆಗಳ ಮೇಲೆ ಅಲ್ಲ ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಭಯೋತ್ಪಾದಕರ ಶಿಬಿರಗಳ ಮೇಲೆ. ಈ ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರ್, ಇದು ಕಂಪ್ಲೀಟ್ ಕಾಶ್ಮೀರ ನಮ್ಮದಾಗಿರುತ್ತೆ ವೀಕ್ಷಕರೇ. ಯಾವಾಗ ಅದು ಯಾಕೆ LOC line of control, line of control ಅಂದಾಗ ಯಾಕೆ ಬಾರ್ಡರ್ ಇಲ್ಲ ನೋಡಿ. ಪಂಜಾಬ್ ಭಾಗದಲ್ಲಿ ನಾವು ಬಾರ್ಡರ್ ಹಾಕ್ಕೊಂಡಿದ್ದೀವಿ, ಅನೇಕ ಭಾಗಗಳಲ್ಲಿ ಬಾರ್ಡರ್ ಹಾಕ್ಕೊಂಡಿದ್ದೀವಿ. ಅಲ್ಲಿ 2-3 ಟೈಪ್ನ ಬಾರ್ಡರ್ ಬರುತ್ತೆ. ಒಂದು LOC ಬರುತ್ತೆ, ಮ್ಯಾಕ್ಮೋಹನ್ ರೇಖೆ ಅಂತ ಬರುತ್ತೆ, ಮತ್ತೊಂದು ಮಗದೊಂದು. ಈ LOC ಅಂತಂದರೆ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ನನ್ನ ಗಡಿ ನಿಂದು, ನಿನ್ನ ಗಡಿ ನಂದು, ಇಷ್ಟೆಲ್ಲ ಗೋಡೆ ಕಟ್ಕೊಳ್ಳೋಕ್ಕಾಗಲ್ಲ. ಅದು ಇದು ಶಿಮ್ಲಾ ಒಪ್ಪಂದದಲ್ಲಿ ಏನಾಯಿತು 1971ನಲ್ಲಿ ಆರಂಭದಲ್ಲಿ ನೋಡಿ, ಈಗಲೂ ಕೂಡ ನಾನು ಇದನ್ನು ಎತ್ತೋದು ಸರಿಯಾಗೋದಿಲ್ಲ ಅಂತ ಅನ್ಸುತ್ತೆ, ಮತ್ತೆ ಮತ್ತೆ ಅದು ರಾಜಕೀಯ ಥರ ಆಗತ್ತೆ. ನೆಹರು ಮಾಡಿದಂಥ ಒಂದು ಪ್ರಮಾದ ಅಂತೇಳಿ ಈಗಲೂ ಹೇಳ್ತಾರೆ ಅದನ್ನು. ಯಾಕೆಂತಂದರೆ ಹರಿಸಿಂಗ್ ನಮಗೆ ಕಂಪ್ಲೀಟಾಗಿ ಕಾಶ್ಮೀರವನ್ನು ಕೊಟ್ಟ ನಂತರ ಓಕೆ, ಅಲ್ಲಿ ಮುಸ್ಲಿಮರು ಜಾಸ್ತಿ ಇದ್ರು, ಹಾಗಾಗಿ ಬೇಕಾದರೆ ಸಮರ್ಥಿಸಿಕೊಳ್ಳೋಣ, ಬೇಕಾ ಏನು ಶೇಖ್ ಅಬ್ದುಲ್ಲಾನನ್ನ ಅಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರು ಮುಂದಿನ ದಿನಮಾನಗಳಲ್ಲಿ. ಆದರೆ ಒಂದು ಅಷ್ಟಾಗುವಾಗ ಪಾಕಿಸ್ತಾನದ ಸೇನೆ ಕಾಶ್ಮೀರಕ್ಕೆ ನುಗ್ಗಿ ಬಿಡ್ತದೆ. ನಮ್ಮ ಸೇನೆ ರೆಡಿ ಇರ್ತದೆ ನುಗ್ಗಿ ಹೊಡೆಯೋಕ್ಕೆ. ಆಗ ವಿಶ್ವಸಂಸ್ಥೆಯ ಬಳಿ ತಗೊಂಡೋಗ್ಬಿಡ್ತಾರೆ. ಅಲ್ಲಿ ನಿಂತದ್ದು ಅಲ್ಲಿಯೇ ಬಾಕಿ. ಅಲ್ಲಿಯನ್ನ ನೋಡಪ್ಪ, ಇಲ್ಲಿ ತನಕ ನೀನು ಬಂದಿದ್ಯಾ ವಾಪಸ್ ಹೋಗು, ಇಲ್ಲಿ ತನಕ ನಾನು ಬಂದಿದ್ದೀನಿ ವಾಪಸ್ ಹೋಗು. ಅವರು ಅದನ್ನು POK ಅಂತ ಮಾಡಿದ್ರು, ನಾವು ಅದನ್ನು POK ಅಂತ ಕರಿತೀವಿ. ಅವರು ಅದನ್ನು ಆಜಾದ್ ಕಾಶ್ಮೀರ, ನಾವಂಗೆ ಕರೆಯಂಗಿಲ್ಲ, ಆಜಾದ್ ಕಾಶ್ಮೀರ ಅಂತಂದ್ರೆ ಆಜಾದ್ ಮಾಡಿದ್ದೀವಿ ನಾವು ಅಂತೇಳಿ. ಈಗಲೂ ಕೂಡ ನೀವು ಸೈನಿಕರು ಅಥವಾ ದೊಡ್ಡ ದೊಡ್ಡ ಅಧಿಕಾರಿಗಳು, ಕರ್ನಲ್ಗಳು, ಕಮಾಂಡರ್ಗಳನ್ನು ಕೇಳಿದಾಗ ಅವರು ಹೇಳೋ ಮಾತು, ಆ LOC ಅನ್ನೋದಿದೆಯಲ್ಲ ಅದು ನಮಗೆ ಬಹಳ ದೊಡ್ಡ ತಲೆನೋವಾಗಿದೆ ಅಂತ ಹೇಳಿ. ಆ ನಂತರ ದಿನಮಾನಗಳಲ್ಲಿ ಶಾಸ್ತ್ರಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗಲೂ ಕೂಡ ಲಾಹೋರ್ ತನಕ ಹೋಗಿದ್ವಿ ನಾವು. ಆದರೆ ನಾವು ಯಾವತ್ತೂ ಕೂಡ ಒಂದು ಅಲಿಪ್ತ ನೀತಿಯನ್ನು ಅನುಸರಿಸಿಕೊಂಡು ಬಂದವರು. ಆಮೇಲೆ ಈ 370 ತೆಗಿತಾರಲ್ಲ, 370 ತೆಗೆಯುವಾಗಲೂ ಅಷ್ಟೇ ನೋಡಿ ವೀಕ್ಷಕರೇ, ಚಾಣಾಕ್ಷತನ ಮೆರೆಯಬೇಕು ಅನ್ನೋದು ಅದಕ್ಕೆ. ಅಲ್ಲೇನು ರಾಕೆಟ್ ಸೈನ್ಸ್ ಮಾಡಲಿಲ್ಲ ಅವರು, ಅಥವಾ ಅಲ್ಲಿ ಬೇಕಿರುವಂಥ ದೊಡ್ಡ ಸೈನ್ಯವನ್ನು ತಂದು ಹೊಡೆದಾಕಿ ಓಡಿಸಿ ಹಂಗೆ ಮಾಡಿಲ್ಲ. ಅಲ್ಲಿ ಒಂದು ಸಾಧಾರಣವಾಗಿ ಕಂಡೀಷನ್ಸ್ ಅಪ್ಲೈ ಅಂತಿರುತ್ತಲ್ವಾ, ಅದೇ ಥರ ಅದರಲ್ಲೊಂದು ಕಂಡೀಷನ್ಸ್ ಅಪ್ಲೈ ಅಂತ ಇದೊಂದು ತಾತ್ಕಾಲಿಕ ನೋಡಿ
ದೃಶ್ಯಗಳನ್ನ ನೋಡ್ತಾ ಇದ್ದೀವಿ ನಾವು. ಅಲ್ಲಿ ಮಧ್ಯರಾತ್ರಿ ಏರ್ ಸ್ಟ್ರೈಕ್ ಮಾಡಿರುವಂತದ್ದು ನಮ್ಮ ಯುದ್ಧ ವಿಮಾನದಿಂದ ತೆಗೆದಿರ್ತಕ್ಕಂಥ ದೃಶ್ಯಗಳು ನೋಡಿ. ಎಷ್ಟು ಹತ್ರದಿಂದ ಅಂದ್ರೆ ನಿಮ್ಗೆ ಅಲ್ಲಿ ರಸ್ತೆ ಮೇಲೆ ಹೋಗೋ ವೆಹಿಕಲ್ ಕಾಣುತ್ತೆ, ಸ್ಕೂಟರ್ಸ್ ಅಲ್ಲಿ ಹೋಗ್ತಾ ಇರುವಂತದ್ದು ಕೂಡ ಕಾಣುತ್ತೆ.
ಕಾಣುತ್ತೆ. ಹೌದು,
ಆ ನಂತರದಲ್ಲಿ ಎಲ್ಲೆಲ್ಲಿ ಸ್ಟ್ರೈಕ್ ನಡೆದಿದೆ, ಕ್ಷಿಪಣಿ ದಾಳಿ ಎಲ್ಲೆಲ್ಲಿ ನಡೆದಿದೆ, ಯಾವ ರೀತಿನಲ್ಲಿ ನಡೀತು, ಉಗ್ರ ನೆಲೆಗಳನ್ನೇ ಟಾರ್ಗೆಟ್ ಮಾಡಿ ಸ್ಪೆಸಿಫಿಕ್ ಆಗಿ ಅದನ್ನ ಮಾತ್ರ ಉಡಿಸ್ ಮಾಡಿರ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಎಲ್ಲಿ ತೊಂದರೆ ಕೊಟ್ಟಿಲ್ಲ, ಬದಲಾಗಿ ಉಗ್ರ ನೆಲೆಗಳು
ಲೇಟ್ ಆಗತ್ತೆ ಅಂತ ಹೇಳುವಾಗ ಏನು ಅಂದ್ಕೊಂಡಿದ್ರು, ಬಟ್ ಲೇಟೆಸ್ಟ್ ಆಗಿ ಕೊಟ್ಟಿದ್ದಾರೆ. ಯಾಕೆಂದ್ರೆ
ಲೇಟೆಸ್ಟ್ ಆಗಿ ಸಖತ್ತಾಗಿ ಕೊಟ್ಟಿದ್ದಾರೆ.
ಸಾಧಾರಣವಾಗಿ ಇಂಥ ದೃಶ್ಯಾವಳಿಗಳನ್ನ ನಾವು ಎಲ್ಲಿ ನೋಡ್ತಾ ಇದ್ದೀವಿ ಅಂತಂದ್ರೆ ಸಾಧಾರಣವಾಗಿ ಇಸ್ರೇಲಲ್ಲಿ ಆಗ್ತಾ ಇದ್ದ ಗಲಾಟೆ ಸಂದರ್ಭದಲ್ಲಿ ನೋಡ್ತಾ ಇದ್ವಿ.
ಕರೆಕ್ಟ್
ಈಗ ಭಾರತ pakistan ಅಂದ್ರೆ ಉಗ್ರ ನೆಲೆಗಳ ಮೇಲೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ವೀಕ್ಷಕರೇ, ನಾವು pakistan ಅಂದ್ರೆ ಇದು ಡಿಪ್ಲೊಮಸಿ ಅರ್ಥ ಮಾಡ್ಕೋಬೇಕು ಪ್ರತಿಯೊಬ್ಬರು ಕೂಡ. ನೀವು ಹೆಂಗೆ ಹೆಂಗೆ ಅರ್ಥ ಮಾಡ್ಕೋತೀರಿ ಹಂಗೆ ಹಂಗೆ ನಾವು ಮಾತನಾಡುವಾಗ ಕೂಡ ಆ ಡಿಪ್ಲೊಮಸಿಯಲ್ಲಿ ಮಾತಾಡಬೇಕಾಗುತ್ತೆ.
ಕರೆಕ್ಟ್. ನಮ್ಗೆ ನಮ್ಮದೇ ಆದ ಒಂದು ಭಾಷೆ ಇದೆ, ಆ ಭಾಷೆನಲ್ಲಿ ನಾವು ಮಾತಾಡ್ತೀವಿ.
ಭಾಷೆ ಅಂತಿರುತ್ತೆ, ಇದು ಪಾಕಿಸ್ತಾನದ ವಿರುದ್ಧ ಅಂತ ನಮ್ಗೆ ಹೇಳಕ್ ಬರೋದಿಲ್ಲ, ಯಾಕಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವು ಪಾಕಿಸ್ತಾನದ ವಿರುದ್ಧ ಅಂತ ಹೇಳುವಾಗ.
ಹೌದು,
ಆದರೆ ಏನೋ
ಅಳಿಯಲ್ಲ ಮಗಳ ಗಂಡ ಏನ್ ಮಾಡ್ಬೇಕು ಅದು
ಅಳಿಯಲ್ಲ ಮಗಳ ಗಂಡ ಅನ್ನುವಂಥ ರೀತಿಯಲ್ಲಿ ನಮ್ಮ ಅದಕ್ಕೊಂದು ಶಿಸ್ತುಬದ್ಧ ಇರುತ್ತೆ. ಯಾಕಂದ್ರೆ ನಿಮ್ಗೆ ಯಾರು ತೊಂದರೆ ಮಾಡಿದ್ರು ಅವ್ರಿಗೆ ಹೊಡೀರಿ ಅಂತೇಳಿ. ಒಂದು ಸರ್ಕಾರ, ಒಂದು ದೇಶ ಅಂತ ಹೇಳುವಾಗ ಅದಕ್ಕೆ ಬೇಕಿರುವ ಸಾಕ್ಷಿಗಳನ್ನು ಕೊಡಬೇಕಾಗತ್ತೆ ಅಂತೇಳಿ. ಈ ಇಸ್ರೇಲ್ ಮತ್ತು ಹಮಾಸ್ ಮೇಲೆ ಯುದ್ಧ ಆಗತ್ತಲ್ಲ, ಅದು ನಾವು ಕೇಳ್ಬೋದು, ಹಾಗಿದ್ರೆ ಹಮಾಸ್ ಹೊಡಿತಾರಲ್ಲ, ಇಸ್ರೇಲ್ ವಾಪಸ್ ಹೊಡೆಯುತ್ತಾರೆ. ಎಸ್, ಹಮಾಸ್ ಹೇಳ್ಕೊಳ್ಳುತ್ತೆ ನಾವು ಹೊಡೆದಿದ್ದೀವಿ ಅಂತೇಳಿ. ಈ ಕಳ್ಳರು ಧೈರ್ಯ ಇಲ್ಲ ಹೇಳ್ಕೊಳ್ಳೋದಕ್ಕೆ ನಾವು ಹೊಡೆದಿದ್ದೀವಿ ಅಂತೇಳಿ. ಇವರು ಒಂದು ಮಾತು ಹೌದ್ರಿ ಭಾರತಕ್ಕೆ ನಾವು ಹೊಡೆದ್ವಿ ಅಂತ ಹೇಳಿದ್ರೆ ಈಗ ಬೀಳುತ್ತೆ.
ಅಲ್ಲ. ಈಗ ಕೂಡ pakistan ತನ್ನ ಸೇನಾ ಶಕ್ತಿಯನ್ನ ಆಕ್ಟಿವೇಟ್ ಮಾಡಿದೆ. ಈಗ ಕೂಡ ಏರ್ ಡಿಫೆನ್ಸ್ ಸಿಸ್ಟಮ್, ಯಾಕಂದ್ರೆ ನಮ್ಮಲ್ಲಿ S-400 air defence system ನಾವೇನ್ ರಷ್ಯಾದಿಂದ ಕೊಂಡ್ಕೊಂಡಿದ್ದು ಅದನ್ನ ಆಕ್ಟಿವೇಟ್ ಮಾಡಿದೀವಿ ನಾವು. ಅದನ್ನ ಆಕ್ಟಿವೇಟ್ ಮಾಡಿರೋ ಕಾರಣದಿಂದ ಅವ್ರು ಏನೇ ಏರ್ ಸ್ಟ್ರೈಕ್ ಮಾಡಿದ್ರು ಕೂಡ ಅದು ತಾಕ್ತಾ ಇಲ್ಲ, ನಾವು ಡಿಫೆಂಡ್ ಮಾಡ್ಕೋತಾ ಇದೀವಿ. ಹಾಗಾಗಿ ಭಾರತ ಸುರಕ್ಷಿತವಾಗಿದೆ. ಅದರ್ವೈಸ್ ಪಾಕ್ ರಿಟಾಲಿಯೇಟ್ ಮಾಡಿಲ್ಲ ಅಂತಿಲ್ಲ. ಪಾಕ್ ಏರ್ ಡಿಫೆನ್ಸ್ ನಮ್ಮ ಏರ್ ಡಿಫೆನ್ಸ್ನೊಳಗೆ ನುಗ್ಗಿ ಹೊಡೆಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಎಷ್ಟು ಚೆನ್ನಾಗಿ ಅದನ್ನ ವಿಫಲಗೊಳಿಸಬೇಕೋ ಅಷ್ಟು ಚೆನ್ನಾಗಿ ನಾವು ಭಾರತೀಯರು ಅದನ್ನ ವಿಫಲಗೊಳಿಸ್ತಾ ಇದ್ದೇವೆ. ಅಷ್ಟು ಸೂಪರ್ ಆಗಿದೆ ನಮ್ಮ Air defence system. So S-400 ಏನು ರಷ್ಯಾದಿಂದ ನಾವು ಕೊಂಡ್ಕೊಂಡಂತ 40,000 ಕೋಟಿ ಕೊಟ್ಟು ಕೊಂಡ್ಕೊಂಡಂತ ಡಿಫೆನ್ಸ್ ಸಿಸ್ಟಮ್ ಏನಿದೆ ಅದನ್ನ ಈಗ ಭಾರತ ಆಕ್ಟಿವೇಟ್ ಮಾಡಿದೆ. ಹಾಗಾಗಿ ಎಲ್ಲ ಕಡೆಯಿಂದ ಅದು ವಾಯುಪಡೆಗಳಿರ್ಬೋದು, ನೌಕಾಪಡೆಗಳಿರ್ಬೋದು, ಭೂಸೇನೆ ಇರ್ಬೋದು, ಎಲ್ಲ ಕಡೆಯಿಂದ ಭಾರತಕ್ಕೆ ಬೇಕಾಗುವ ಸಮಗ್ರ ರಕ್ಷಣೆಯನ್ನ ರೆಡಿ ಇಟ್ಕೊಂಡು ಉಗ್ರರ ಮೇಲೆ ದಾಳಿ.
ಅಂದರೆ very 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 easily ವೀಕ್ಷಕರ, ಅದರ ಅರ್ಥ ಏನಪ್ಪ ಅಂತಂದರೆ ಶ್ರೀಲಕ್ಷ್ಮಿ ಏನು ವಿವರಿಸ್ತಾ ಇದ್ರು ಅಂತಂದರೆ, ಇಷ್ಟೆಲ್ಲ ಮಿಸೈಲ್ ಕ್ಷಿಪಣಿ ಪ್ರಹಾರಗಳಾಗುವಾಗ pakistan ಸುಮ್ಮನೆ ಕೂತಿದೆಯಾ? ಇಲ್ಲ, ಅವರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ನಮ್ಮಲ್ಲಿ ಎಂಥ ರಕ್ಷಣಾ ವ್ಯವಸ್ಥೆ ಇದೆ ಅಂತಂದರೆ, ನಾವು ಐರನ್ ಡೋಮ್ ಐರನ್ ಡೋಮ್ ಅಂತ ಹೇಳ್ತಾ ಇದ್ವಿ ಇಸ್ರೇಲ್ನ ಬಗ್ಗೆ. ಅದೇ ಥರ ನಮ್ಮಲ್ಲಿ ಕ್ಷಿಪಣಿಗಳು ಹೇಗಿದೆ ಅಂತಂದರೆ, ನಾವು ಮೊನ್ನೆ ಒಂದು ಮಾತನ್ನು ಹೇಳ್ತಾ ಇದ್ವಿ ನೋಡಿ, ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಭಾರತ ಏರ್ ಸ್ಟ್ರೈಕ್ ಬಗ್ಗೆ ಅಮೆರಿಕ ಕೂಡ ಒಪ್ಪಿದೆ, ಆದರೆ pakistan ಪ್ರಕಟಣೆಯಲ್ಲಿ ಹೇಳ್ತಿರೋದೇ ಬೇರೆ. ಆಲ್ರೆಡಿ ಅಮೆರಿಕ ಹೇಳಿದೆ ಮಾಡ್ಕೊಳ್ಳಿ, ನ್ಯೂಸ್ ಅಲರ್ಟ್ ಮೂಲಕ DGISPR ಪುಂಗಿ ಬಿಟ್ಟಿದೆ, ಮೂರೇ ಮೂರು ಜಾಗದಲ್ಲಿ ಏರ್ ಸ್ಟ್ರೈಕ್ ಅಂತ ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದೆ. ಏರ್ ಸ್ಟ್ರೈಕ್ ಆದರೂ ಪುಂಗಿ ಊದೋದನ್ನು ಬಿಟ್ಟಿಲ್ಲ pakistan. ಹೇಳಕ್ಕಾಗಲ್ಲ ಅಂತ, ನಮ್ಗೆ ಹೊಡೆದ್ರು ನಮ್ಗೆ ಹೊಡೆದ್ರು ಅಂತ ಹೇಳಕ್ಕಾಗತ್ತಾ? ಅದನ್ನು pakistan ಮಾಡಿದೆ ಅಂತೇಳಿ ಅದು ಅವರ ನರಿ ಬುದ್ಧಿ. ಆದರೆ ನಾವು ಏನು ಮಾಡ್ಬೇಕದನ್ನು ಮಾಡಿದ್ದೀವಿ. ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಾಗಲಿ ಮತ್ತು ರಾಜತಾಂತ್ರಿಕವಾಗಿ ಕೂಡ ಭಾರತ ಯಾವತ್ತೂ ಕೂಡ ತಪ್ಪು ಹೆಜ್ಜೆ ಇಟ್ಟಿದ ಇತಿಹಾಸಗಳೇ ಇಲ್ಲ. ನಮ್ಮ ಒಳಗೆ ಕಿರಿಕಿರಿಗಳಿರ್ಬೋದು, ನಾವು ಸರಿ ಮಾಡ್ಕೋತೀವಿ, ಅದು ಬೇರೆ ವಿಚಾರ.
ಓಕೆ
Operation Sindoor ಅನ್ನುವಂಥ ಹೆಸರನ್ನು ನೀಡಲಾಗಿದೆ ಮತ್ತು ಉಗ್ರ ನೆಲೆಗಳ ಮೇಲೆ ಈ ಥರ ನೋಡಿ,
ರೈಟ್, ಇದು ವೀಕ್ಷಕರೇ ನಾನು ನಿಮಗೆ ತೋರಿಸ್ತಾ ಇರೋದು ಬಹುಶಃ ಇದು ಪಾಕಿಸ್ತಾನದ ಸೇನೆ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಇದು ಪಾಕಿಸ್ತಾನದ ಸೇನೆ ಬಿಡುಗಡೆ ಮಾಡಿರ್ತಕ್ಕಂಥ ಮಾಹಿತಿ ಇದು. pakistan ಸೇನೆ ಇದನ್ನು ಹೇಗೆ ನೋಡುತ್ತೆ? ಇದು ಅಧಿಕೃತವಾದ, ಎಸ್, ಒಂದ್ಸರಿ ಓದ್ಬಿಡ್ತೀನಿ, ನೀವು ನೋಡ್ಬೋದು ಆನೇರ್ ಇದು ಏನಿದೆ ಅನ್ನೋದು ಬಹಳ ಕ್ಲಿಯರ್ ಆಗಿ ಕಾಣ್ತಾ ಇದೆ.
ಅಂದ್ರೆ ಪೆಟ್ಟು ಬಿದ್ದಿದೆ ಆದರೆ ಪೆಟ್ಟು ಬಿದ್ದಿಲ್ಲ ಅಂತ ಹೇಳುವಂಗೆ.
pakistan ಸೇನೆ news alert DG ISPR release ಮಾಡಿರ್ತಕ್ಕಂಥ ಒಂದು ಮಾಹಿತಿ ಇದು. ಪೀಸ್ ಆಫ್ ಇನ್ಫಾರ್ಮೇಶನ್ ಯಾವ ರೀತಿನಲ್ಲಿ ಮಾಡಿದೆ ಅಂತಂದ್ರೆ, India has struck 3 places from air, ಅಂದ್ರೆ ವಾಯು ದಾಳಿ 3 ಕಡೆಗಳಲ್ಲಿ ಭಾರತ ವಾಯು ದಾಳಿ ಮಾಡಿದೆ ಅಂತ pakistan ಅಧಿಕೃತವಾಗಿ ಹೇಳ್ತಾ ಇರ್ತಕ್ಕಂಥದ್ದು. ಭವಾಲ್ಪುರ್, ಕೋಟ್ಲಿ ಅಂಡ್ ಮುಜಫರಾಬಾದ್ ಈ 3 ಕಡೆ ವಾಯು ದಾಳಿಯನ್ನ ಮಾಡಿದೆ ಅಂತ. All planes of Pakistan air force are airborne, ಅಂದ್ರೆ pakistan ಏರ್ ಫೋರ್ಸ್ ಆಲ್ರೆಡಿ ತಮ್ಮ ಏನು ಯುದ್ಧ ವಿಮಾನಗಳನ್ನ ಆಕ್ಟಿವೇಟ್ ಮಾಡಿದೆ ಮತ್ತು ಅದು ಏರ್ಬೋರ್ನ್ ಆಗಿರ್ತಕ್ಕಂಥದ್ದು. ಅದು ಸೀದಾ ಅವ್ರು ಬರ್ತಾ ಇದ್ದಾರೆ. All strikes were made by India from its own air space ಅನ್ನುವಂಥದ್ದನ್ನ ಕ್ಲಾರಿಫೈ ಮಾಡಿದೆ. And most importantly Pakistan will respond to it at a time and place of its own choosing. ನಮ್ಗೆ ಯಾವಾಗ ಬೇಕೋ ಆವಾಗ ಹೊಡಿತೀವಿ ನಾವು ಅಂತ pakistan ಅನೌನ್ಸ್ ಮಾಡಿದೆ. ಇದು ಅಧಿಕೃತ ಯುದ್ಧ ಘೋಷಣೆ ಇದು ಪಾಕಿಸ್ತಾನದ ಕಡೆಯಿಂದ. ಭಾರತ ಯುದ್ಧ ಘೋಷಣೆಯನ್ನ ಮಾಡಿಲ್ಲ ವೀಕ್ಷಕರೇ.